Hi hello, welcome back to my channel ಅಮ್ಮನ ಕೈ ರುಚಿಗೆ ಸ್ವಾಗತ. ಮೊದಲಿಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ಪಾಲಕ್ ಸೊಪ್ಪು ಹಾಕಿ ಬ್ಯಾಚುಲರ್ಸ್ಗಳು ಅನುಕೂ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುವಂಥದ್ದು ಒಂದು ಚಿಕನ್ ತೋರ್ಸೋಣ ಅಂತ ಬಂದಿದ್ದೀನಿ. ಅದು ಮಾಡ್ತಾ ಮಾಡ್ತಾ ಏನು ಹಾಕ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಫಸ್ಟು ಅಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಈರುಳ್ಳಿ ಹಾಕ್ತೀನಿ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿಟ್ಟಿದ್ದೀನಿ. ಇದನ್ನು ಫಸ್ಟು ಈರುಳ್ಳಿನ ಹುರ್ಕೊಂಬಿಡೋದು ಚೆನ್ನಾಗಿ. ಈರುಳ್ಳಿ ಫ್ರೈ ಆಗಿದೆ, ಟೊಮೊಟೊನ ಹಾಕೊಳ್ಳೋಣ. ಪಾಲಕು ರುಬ್ಬಾಗ್ತಾ ಇಲ್ಲ, ಎಲ್ಲ ಹೆಚ್ಚಾಕ್ಬಿಟ್ಟು ವೆರೈಟಿಯಾಗಿ ಮಾಡ್ತಾಯಿದ್ದೀನಿ ಇದನ್ನು ಇವತ್ತು ಚಿಕನ್ದ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಉಪ್ಪು ಹಾಕ್ತಾಯಿದ್ದೀನಿ ಈಗ. ಅರ್ಶಿನದ ಪುಡಿ. ಟೊಮೊಟೊ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಪಾಲಕ್ ಸೊಪ್ಪು ಹಾಕತ್ತೀನಿ ಇದಕ್ಕೆ. ಪಾಲಕ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಬಿಡೋಣ ಈರುಳ್ಳಿ ಟೊಮೊಟೊ ಜೊತೆಲಿ. ಪಾಲಕ್ ಸೊಪ್ಪು ಬೆಂದಿದೆ ನೋಡಿ. ಒಂದು ಸ್ಪೂನ್ ಜೀರಿಗೆ ಪೌಡ್ರು, ಇದು ಗರಂ ಮಸಾಲ, ಇದು ಚಿಕನ್ ಮಸಾಲ. ಚೆನ್ನಾಗಿ ಹುರಿದು ಪುಡಿ ಮಾಡಿರೋಂಥ ಒಂದು ಸ್ಪೂನು ಪೆಪ್ಪರ್ ಪೌಡ್ರು. ಇದು ಮನೆಯಲ್ಲೇ ಮಾಡಿಸಿ ಮಡಗಿರೋಂಥ ಧನಿಯಾ ಪುಡಿ. ಈಗೇನು ಬ್ಯಾಚುಲರ್ಸ್ಗಳು ಮಾಡಬೇಕು ಅಂದ್ರೆ ಏನು ಕಷ್ಟ ಇಲ್ಲ, ಪುಡಿಗಳೆಲ್ಲ ಆಲ್ರೆಡಿ ಸಿಗುತ್ತೆ, ತಂದು ಈಸಿಯಾಗಿ ಮಾಡ್ಬೋದು. ಮಾಡೋದನ್ನ ನೋಡ್ಕೊಂಡು ಮಾಡಿದ್ರೆ ಕಷ್ಟ ಏನು ಅನಿಸಲ್ಲ ಅವ್ರಿಗೆ. ಅದು ಮೊಸರು ಹಾಕ್ತಿದ್ದೀನಿ ಇವಾಗ, ಹ್ಞೂ ಸಾಕಿಷ್ಟು. ಮೊಸರು ಹಾಕೋದ್ರಿಂದ ಚಿಕನ್ನು ಸಾಫ್ಟ್ ಆಗುತ್ತೆ ಮತ್ತು ಚಿಕನ್ನು ಟೇಸ್ಟ್ ಇರುತ್ತೆ. ಅದು ತಿಂತಾ ಇದ್ರೆ ಸ್ಮೂತಾಗಿರುತ್ತೆ ಅದು. ಇದು ಸ್ವಲ್ಪ ಬೇಯಲಿ, ಇದು ಬೇಯ್ತಾ ಇದೆ ನೋಡಿ. ಅರಿಶಿನ ಹಾಕಿ ಒಂದು ಕಾಲು ಗಂಟೆ ನೆನೆಸಿಟ್ಟು ತೊಳ್ಕೊಂಡಿರೋ ಚಿಕನ್ನು ಹಾಕೊಂಬಿಡೋಣ. ಇದು ಮೊಸರು ಹಾಕಿರೋದ್ರಿಂದ ಅದೇ ನೀರು ಬಿಟ್ಕೊಳ್ಳುತ್ತೆ, ಆದರೂ ಸ್ವಲ್ಪ ಹಾಕ್ತೀನಿ ನಾನು. ಅದು ಚಿಕನ್ ಬೇಯಬೇಕಲ್ಲ. ಒಂದೆರಡು ವಿಷಲ್ ಬಂದ್ಬಿಡ್ಲಿ ಅದು. ಒಂದು ವಿಷಲ್ ಬಂತು, ಎರಡು ವಿಷಲ್ ಆಯಿತು, ಸಾಕು, ಆಫ್ ಮಾಡ್ಬಿಡೋಣ ಇವಾಗ. ರೆಡಿಯಾಗಿದೆ ನೋಡಿ. ಕುಕ್ಕರ್ ಮುಚ್ಚ ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ. ಈಗ ಇದು ಇಳಿಸ್ಬಿಟ್ಟು ಇದು ಬಾಣಲಿ ಇಡ್ತೀನಿ. ಬಟರ್ ಹಾಕೋಣ. ಬಟರ್ ಕರ್ಕಿದೆ ನೋಡಿ. ಇದು ಬ್ಯಾಡಿಗೆ ಮೆಣಸಿನ್ಕಾಯಿ, ಕರಿಬೇವು ನೋಡಿ. ಇದು ಆನ್ಲೈನಲ್ಲಿ ತರಿಸಿದ್ದು ಸ್ವೀಟ್ ಪೆಪ್ರಿಕಾ ಪೌಡರು ಅಂತ ಅಂದ್ಬಿಟ್ಟು ಇದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಖಾರ ಬರಲ್ಲ, ಇದು ಸ್ವೀಟ್ ಬರುತ್ತೆ ಇದು ನೋಡಿ. ಈ ಚಿಕನ ಇದ್ರೊಳಗೆ ಹಾಕೊಂಬಿಡ್ತೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ ಸ್ವಲ್ಪ. ಆ ಬಟರ್ ಒಗ್ಗರಣೆ ಮಾಡಿರೋದು ಘಮ ಘಮ ಅಂತ ಇದೆ ಚಿಕನ್ನು. ಒಂದು ಹತ್ತು ನಿಮಿಷ ಮುಚ್ಚಿಬಿಡೋಣ ಈಗ. ಪಾಲಕ್ ಚಿಕನ್ ಗ್ರೇವಿ ರೆಡಿಯಾಗಿದೆ ನೋಡಿ. ಮಾಡಿ ನೋಡಿ ಒಂದು ಸಾರಿ. ಯಾರೆಲ್ಲ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. ಲೆಂತ್ ಆಗಿದೆ ಅಂತ ವೀಡಿಯೋ ನೋಡದೇ ಇರಬೇಡಿ, ಪೂರ್ತಿ ವೀಡಿಯೋ ನೋಡಿ. ನಿಮಗೋಸ್ಕರ ಪೂರ್ತಿ ಮಾಡ್ತೀವಿ, ಅರ್ಧಕ್ಕೆ ನೋಡಬೇಡಿ, ಪೂರ್ತಿ ನೋಡಿ. ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿಕನ್ ಪಾಲಕ್ ಚಿಕನ್ ರೆಡಿ.